ಆಯ್ಕೆ ಸಮಿತಿ.
ಮನೆ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು ಎನ್ನುವುದೊಂದು ವಾಕ್ಯ. ಆ ವಾಕ್ಯದಂತೆ ತಾಯಿಯಾದವಳು ಒಳ್ಳೆಯ ಸಂಸ್ಕಾರವನ್ನು ನೀಡ್ತಾಳೆ. ಆನಂತರ ಶಾಲಾ ಕಾಲೇಜುಗಳಲ್ಲಿ ನಾವು ಒಳ್ಳೆಯ ಸಂಸ್ಕೃತಿಯನ್ನು ನೀಡೋದು ಅತ್ಯವಶ್ಯಕ. ಉನ್ನತ ಮೌಲ್ಯಗಳನ್ನು ಆಗಾಗ ನಾವು ನಮ್ಮ ವಿದ್ಯಾರ್ಥಿಗಳಿಗೆ ಪಠ್ಯದ ಮೂಲಕ ತಿಳಿಸ್ತಾ ಇರ್ತೇವೆ. ಆ ಜೀವನ ಮೌಲ್ಯಗಳನ್ನು ತಿಳಿದುಕೊಂಡು ಮುಂದೆ ಸಾಗಿದಂತಹ ಒಬ್ಬ ವಿದ್ಯಾರ್ಥಿನಿ ನನಗೆ ಹೇಳಿದ್ಲು, ನೀವು ಹೇಳಿದಂತೆ ಈ ಜೀವನದ ಮೌಲ್ಯಗಳಾಗಲಿ ಅಥವಾ ನೀವು ಹೇಗೆ ನಡೆದುಕೊಳ್ಬೇಕು ಅನ್ನೋದನ್ನು, ಜೀವನದಲ್ಲಿ ಹೇಗೆ ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀರಿ, ಹಾಗೇ ನಡೆದಿದ್ದೀವಿ, ನಮ್ಮ ಜೀವನ ಸುಖಮಯವಾಗಿದೆ ಅಂತ ಹೇಳಿದರು. ಆ ಮಾತುಗಳನ್ನು ಕೇಳಿದಾಗ ನನಗೆ ಭಾಳಷ್ಟು ಸಂತೋಷ ಆಗಿತ್ತು. ಆ ಮಾತುಗಳನ್ನು ಕೇಳಿದಾಗ ಎಷ್ಟು ಸಂತೋಷ ಆಗಿತ್ತೋ, ಈಗ ಇಂದು ಈ ನನ್ನ ಒಂದು ಸಾಧನೆಯನ್ನು ಗುರುತಿಸಿ ಈ ಪ್ರಶಸ್ತಿಯನ್ನು ನೀಡಿದ್ದರಿಂದ ಇನ್ನೂ ಹೆಚ್ಚಿನ ಸಂತೋಷ ನನಗಾಗಿದೆ. ಅಷ್ಟೇ ಅಲ್ಲ, ನನ್ನ ಜವಾಬ್ದಾರಿ ಇನ್ನೂ ಹೆಚ್ಚಾಯಿತು ಅಂತ ತಿಳ್ಕೊಳ್ತೇನೆ. ಇನ್ನೂ ಸಮಾಜದ ಅಭಿವೃದ್ಧಿಗಾಗಿ ಹೆಚ್ಚು ಶ್ರಮಿಸ್ತೇನೆ ಅಂತ ಹೇಳ್ತೇನೆ. ನನ್ನ ಹೆಸರು ರಂಜನಾ ಯಜುರ್ವೇದಿ. ನಾನು ಕಲಬುರಗಿ ವಿಭಾಗದಿಂದ ಬಂದದ್ದು. ನಮ್ಮ ಕಾಲೇಜು ನೂತನ ವಿದ್ಯಾಲಯ ಪದವಿ ಪೂರ್ವ ಕಾಲೇಜು. ನಮ್ಮ ನೂತನ ವಿದ್ಯಾಲಯ ಸಂಸ್ಥೆ ಬಹಳ ಪುರಾತನ ಸಂಸ್ಥೆ. 1907ರಲ್ಲಿ ಪ್ರಾರಂಭವಾದಂಥ ಸಂಸ್ಥೆ, ಎಲ್ಲ ವಿವಿಧ ಅಂಗಸಂಸ್ಥೆಗಳಿಂದ ಕೂಡಿದಂತಹ ಸಂಸ್ಥೆ. ಅಂತಹ ಸಂಸ್ಥೆಯಲ್ಲಿ ನಾನು ಕಾರ್ಯನಿರ್ವಹಿಸಿದ್ದೇನೆ ಅಂತ ಹೇಳಲಿಕ್ಕೆ ನನಗೆ ಅತೀವ ಸಂತೋಷವಾಗ್ತದೆ, ಅತೀವ ಸಂತೋಷವಾಗ್ತದೆ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.
Thank you.